ನೀನ್ ಬಾ ಅಂದ್ರೆ ನಾನ್ ಬರ್ತೀನೋ ಇಲ್ವೋ, ಹೆಂಗ್ ಬತ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನಾಣೆಗೂ ಬಂದೇ ಬರ್ತೀನಿ.
ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಇವ್ರಿಗೆಲ್ಲ ಇಷ್ಟೊಂದು ಫ್ಯಾನ್ ಫಾಲೋಯಿಂಗ್.
ಮನಸ್ಸು ಗೆದ್ದ ಒಂದ್ ಹುಡುಗಿನ ಮದುವೆಯಾಗಿ ಆ ಕೊಹಿನೂರ್ ವಜ್ರನ ತಗೊಂಡ್ ಬರಾಕ್ ಹೊಂಟಾರ ಅವ್ರ.
ಲಂಡನ್ ಅಲ್ಲಿ ಹೋಗಿ ನಮ್ಮ ಕರ್ನಾಟಕದ ಕೆ ಟೆನ್ ನಂಬರ್ ಪ್ಲೇಟ್ ಗಾಡಿ, ಕರ್ನಾಟಕದ ಧ್ವಜ ಲಂಡನ್ ಅಲ್ಲಿ ಹಾರುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಕಾಯ್ತಾ ಇದೀವಿ. ಇಷ್ಟು ದಿವಸ ಬ್ರಿಟಿಷರ್ ರೂಲ್ ಮಾಡಿದ್ರು, ಈಗ ಅಲ್ಲೋಗ್ಬಿಟ್ಟು ಕನ್ನಡಿಗರು ನಾವೆಲ್ಲ ರೂಲ್ ಮಾಡ್ತೀವಿ. ಬಿಡಿ, ಅವರೇ ಶಾಕ್ ಆಗ್ಬಿಡ್ರು, ಅವ್ರಿಗೆ
ಶಾಕ್ ಮಾಡೋಣ. ಹಾ, ಅವ್ರು ಇದು ನನ್ನ ಆಡಿಯನ್ಸ್, ನನ್ನ ಆಡಿಯನ್ಸ್ ಬಂದೇ ನೋಡ್ಬೇಕು, ಹಂಗ್ ಮಾಡೋಣ.
ಬಂದ್ರು ಬಂದ್ರು.
ಇಲ್ಲೇ ಬೈಕ್ ಸೌಂಡ್ಗೆ ಗಂಡ್ಮಕ್ಳ ಕಂಟ್ರೋಲ್. ಅಪ್ಪಿ ತಪ್ಪಿ ಅವ್ರು ಬಂದಾಗ ಹೊಳ್ಳಿ ಗಿಳ್ಳಿ ನೋಡಿದ್ರಿ. ಓಕೆ. ಕಿರಣ್ ಅವರು ಲಂಡನ್ಗೆ ಸುಮ್ನೆ ಸೋಲೋ ಟ್ರಿಪ್ ಅಲ್ಲ, ಅವರು ಗೆಲ್ಲಕ್ ಹೊಂಟಾರ. ಯಾರು ಹೇಳ್ರಿ? ಕ್ವೀನ್ ಎಲಿಜಬೆತ್ ಅವರ ಅವ್ರನ್ನ ಮನಸ್ಸು ಗೆದ್ದ ಒಂದು ಹುಡುಗಿನ ಮದುವೆಯಾಗಿ ಆ ಕೊಹಿನೂರ್ ವಜ್ರನ ತಗೊಂಡ್ ಬರಾಕ್ ಹೊಂಟಾರ ಅವ್ರ.
ಆಕ್ಚುಲಿ ಯಾರನ್ನ ಕರೆಕ್ಟಾಗಿ welcome ಮಾಡ್ತಾ ಇಲ್ಲ, ಅದು ನನ್ನ ತಲೆಯಲ್ಲಿ ಸ್ವಲ್ಪ ಓಡ್ತಾ ಇದೆ.
ಗೈಸ್, ಸೊ ಫೈನಲಿ ಯಾರಿಗೋಸ್ಕರ ವೇಟ್ ಮಾಡ್ತಾ ಇದ್ರಿ? ಟಿಪಿಕಲ್ ಅವ್ರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ ನೋಡಿ ಅಲ್ಲಿ. ಗೈಸ್, ಇವಾಗ ನೋಡಿ ಅಲ್ಲಿ ಯಾರಿದ್ದಾರೆ ಮುಂದೆ?
ನಮಸ್ಕಾರ ಬೆಂಗಳೂರು. ಇವತ್ತು ದುನಿಯಾ ವಿಜಯ್ ಅವ್ರು ಬಂದಿದ್ದಾರೆ ಇಲ್ಲಿ. ಸ್ವಲ್ಪ ಎಲ್ಲ ಒಂಚೂರು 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 ಹಿಂದೆ ಹೋಗಿ, ಒಂಚೂರು ಹಿಂದೆ ಹೋಗಿ, ಜಾಗ ಬಿಡಿ. ಇಲ್ಲೆಲ್ಲ ಇನ್ಫ್ಲೂಯೆನ್ಸರ್ಸ್ ಇದಾರೆ, ಎಲ್ರಿಗೂ ಒಂದ್ಸಲ ಪರಿಚಯ ಮಾಡ್ಸೋಣ.
ಯಾರು
ನಮ್ಮ ಕನ್ನಡದಲ್ಲಿ ಎಷ್ಟು ಒಳ್ಳೊಳ್ಳೆ ಕಾಂಟೆಂಟ್ ಕ್ರಿಯೇಟರ್ ಗಳಿದ್ದಾರೆ ಅಂತ ಇವ್ರಿಗೆ ತೋರ್ಸೋಣ. ಅಣ್ಣ ಬನ್ನಿ ಅಣ್ಣ ಈ ಕಡೆ.
ನನಗೆ ತುಂಬಾ ತುಂಬಾ ಖುಷಿ ಕೊಟ್ಟಿದ್ದು ಅಂದ್ರೆ ಅವ್ರ ಸಾಧನೆ. ಇವತ್ತು ನಾಳೆ ಬೆಳಿಗ್ಗೆಯಿಂದ ಅವರು ಇಲ್ಲಿಂದ ಲಂಡನ್ಗೆ ಹೋಗ್ತಾ ಇರೋದು. ಅದ್ ಯಾರು ಅಂದ್ರೆ ನಮ್ಮ ಕನ್ನಡಿಗ ಹೋಗ್ತಾ ಇರೋದು. ಎಲ್ಲೂ ಏನು ತೊಂದರೆ ಆಗ್ದಿರಾ ನಮ್ಮೆಲ್ಲರ ತಾಯಂದಿರ ಆಶೀರ್ವಾದದ ಮೇಲೆ ಅವ್ರು ಹೋಗಿ ಸೇಫ್ ಆಗಿ ಬರ್ಲಿ ಅಂತ ಕೇಳ್ತಾರೆ. ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಇವ್ರಿಗೆಲ್ಲ ಇಷ್ಟೊಂದು ಫ್ಯಾನ್ ಫಾಲೋಯಿಂಗ್.
ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಯಾಕೆ ಹೇಳ್ತಾರೆ ಗೊತ್ತಾ? ಅವ್ರು ಭೀಮ ಅದಕ್ಕೆ.
ನೀನು
कौन रे उन्हें कुछ का तिनका लेके मारता तुम्हें, ए कौन रे उन्हें ए स्माइल्स वाले नशा को मशीन लेके मारता तुम्हें।
Thank you thank you.
ಇಷ್ಟು ದಿವಸ ಏನಾಗಿತ್ತು ಅಂದ್ರೆ, ಒಂದ್ ನಿಮಿಷ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಒಂದ್ ಮಾತು ಹೇಳಿದ್ದೆ ನಾನು, ಎಲ್ಲ ಒಂಥರ ಯೂನಿಟ್ ಯೂನಿಟಿ ಇರ್ಬೇಕು ಎಲ್ಲಾರ ಹತ್ರನು ಅಂತ. ಜನ ನಟ್ಬಿಟ್ಟಿದ್ರು ಯೂನಿಟಿ ಇರಕ್ ಆಗಲ್ಲ ಅಂತ. ಸೊ ಇವತ್ತು ನೀವೇ ಕಣ್ತುಂಬ ನೋಡ್ತಾ ಇದ್ದೀರಾ ಯೂನಿಟಿ ಯಾವ ತರ ಇದೆ ಅಂತ. ದಕ್ಷಿಣ ಕರ್ನಾಟಕದಿಂದ ಹಿಡಿದು ಉತ್ತರ ಕರ್ನಾಟಕ ತನಕ ಪ್ರತಿಯೊಬ್ಬ ಕ್ರಿಯೇಟರ್ಗಳನ್ನು ಬಂದಿದ್ದಾರೆ. ಏನಕ್ಕೆ ಅಂದ್ರೆ ನಮ್ಮ ಕಿರಣ್ ಅವ್ರನ್ನ ಲಂಡನ್ ಕಳ್ಸ್ಕೊಡಕ್ಕೆ. ಲಂಡನ್ ಅಲ್ಲಿ ಹೋಗಿ ನಮ್ಮ ಕರ್ನಾಟಕದ ಕೆ ಟೆನ್ ನಂಬರ್ ಪ್ಲೇಟ್ ಗಾಡಿ, ಕರ್ನಾಟಕದ ಧ್ವಜ ಲಂಡನ್ ಅಲ್ಲಿ ಹಾರುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಕಾಯ್ತಾ ಇದೀವಿ. ಇಷ್ಟು ದಿವಸ ಬ್ರಿಟಿಷರ್ ರೂಲ್ ಮಾಡಿದ್ರು, ಈಗ ಅಲ್ಲೋಗ್ಬಿಟ್ಟು ಕನ್ನಡಿಗರು ನಾವೆಲ್ಲ ರೂಲ್ ಮಾಡ್ತೀವಿ. ಅವರ ಅವರ ಒಬ್ಬರ ಗೆಲುವು ನಮ್ಮೆಲ್ಲರೂ ಗೆಲುವಾಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಬಂದ್ ನಿಂತಿರೋದು. ನಮ್ ಗೆಲುವು ನಿಮ್ ಗೆಲುವು, ನೀವಿರ್ಲೇ ನಾವಿಲ್ಲ. Thank you so much.
ನಮ್ ಕನ್ನಡದಲ್ಲಿ ಜನ ಬರಲ್ಲ, ಹೈಪ್ ಇಲ್ಲ ಅಂತ ಅನ್ಕೊಂತಾರೆ. ಅವ್ರು ತೋರ್ಸ್ಬೇಕು ಇದು. ನಾರ್ಮಲ್ ಆಗಿ ನಾರ್ಮಲ್ ಆಗಿ ಜನ ಬರ್ತಾರೆ. ಏನಕ್ಕೆ ಅಂತಂದ್ರೆ ನಮ್ಮ ಮೇಲಿರೋ ಅಭಿಮಾನಕ್ಕೆ. ಆದ್ರೆ ಒಬ್ರು ಹೀರೋ ಬರ್ತಾರೆ ಅಂತಂದ್ರೆ ನಾವು ಮಾಡ್ತಿರೋ ಕಂಟೆಂಟ್ ನ ಕ್ವಾಲಿಟಿ, ಆ ಕ್ವಾಲಿಟಿನ ಕನ್ನಡದಲ್ಲಿ ನಾವು ಕೊಟ್ಟಿದೀವಿ. ಇನ್ಮೇಲೆ ಕನ್ನಡ ಯೂಟ್ಯೂಬರ್ಸ್ ಏನ್ ಕಮ್ಮಿ ಅಲ್ಲ ಅನ್ನೋ ಲೆವೆಲ್ಗೆ ಇದೊಂದು ಸೆಟ್ ಆಗುತ್ತೆ.
ಮಿಸ್ಟರ್ ಕಿರಾತಕ ಅಂತ. ಅದೇನು ಕಿರಾತಕ ಕೆಲಸ ಮಾಡ್ತಾನೆ ಕೇಳಿ ಇವ್ರನ್ನ.
ಎಲ್ಲರೂ ಮಿಸ್ಟರ್ ಕಿರಾತಕಂಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಕನ್ನಡಿಗರನ್ನ ಬೆಳೆಸೋಣ, ಉಳ್ಸೋಣ.
ನೋಡಿದ್ದವರೆಲ್ಲರನ್ನೂ ನಗಿಸುವುದೇ ಒಂದು ಯುಕ್ತಿ. ಚರಾಚರಗಳಲ್ಲಿ ಅಡಗಿಸಿದ್ದಾನೆ ಒಂದು ಮದ್ದು, ಎಷ್ಟೋ ಕನ್ನಡ ಮನಸ್ಸುಗಳ ಕದ್ದು. ಇವರ ಹಾದಿ ಸುಲಭದ್ದೇನಲ್ಲ, ಇಲ್ಲಿವರೆಗೆ ಬಂದಿದ್ದಾರೆ ಎದ್ದು ಬಿದ್ದು. ಹೇಳಿ
ಬಿದ್ದು ಬರೇ ಬಿದ್ದು.
ಬರೇ ಬಿದ್ದು. ಕೇಳಿ ಕನ್ನಡಿಗರೇ, ಇವರ ಈ ಕಾರ್ಯಕ್ಕೆ ನಿಮ್ಮ ಬೆಂಬಲ ಸದಾ ಇರಬೇಕು. ಪ್ರತಿಯೊಬ್ಬ ಇಷ್ಟ ಹಾಗೂ ಕಷ್ಟಪಡುತ್ತಿರುವ ಪ್ರತಿಯೊಬ್ಬ ಕಲಾವಿದನಿಗೆ, ಕಾಂಟೆಂಟ್ ಕ್ರಿಯೇಟರ್ಸ್ಗೆ, ಗೇಮರ್ಸ್ಗೆ ಹಾಗೂ ಯೂಟ್ಯೂಬರ್ಸ್ಗೆ ಒಂದೊಳ್ಳೆ ಸ್ಥಾನ ಕಲ್ಪಿಸಲೇಬೇಕು. ಇದು ನಮ್ಮೆಲ್ಲರ ಗುರಿ. ಗುರಿ. ಕೆಂಪು ಮೂತಿಗಳನ್ನು ತಿರುಗಿ ನೋಡುವಂತೆ ಮಾಡಬೇಕು, ಕೆಂಪು ಮೂತಿಗಳು ತಿರುಗಿ ನೋಡುವಂತೆ ಮಾಡಬೇಕು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಒನ್ ಡೌನ್ ತ್ರೀ ಅಪ್ಪ ಇದು.
ಏನ್ ಬ್ರೋ ಹಂಗೆ?
ಅಪ್ಪ ಮಗ ಇಬ್ರು ಗಾಡಿಯಲ್ಲಿ ಹೋಗ್ತಾ ಇದ್ದಾರೆ.
ಇವರ ವಿಡಿಯೋಸ್ಗಳನ್ನು ಮೊದಲಿಂದ ನೋಡಿ ನಗುತ್ತಿರುವನು ಆ ದೇವರು.
ಸ್ನೇಹ ಚೆನ್ನಾಗಿ ಹಾಕಿದ್ದೆ, ಇವ್ರದ್ದು ಹಾಕಿದ್ದೆ, ವಾದಿರಾಜ್ ಹಾಕಿದ್ದೆ, ಆಮೇಲೆ
ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ ಜೆ ಹಂಟ್ಗೆ ಹೋಗಿದ್ವಿ. ಆರ್ ಜೆ ಹಂಟ್ ಅಲ್ಲಿ ಇವನ್ ಸೆಲೆಕ್ಟ್ ಆದ, ನಾವಿಬ್ರು ರಿಜೆಕ್ಟ್ ಆದ್ವಿ. ಅವಾಗಿಂದ ಪರಿಚಯ ಆಗಿರೋರು. ಅಂಡ್ ಮೋರ್ ಎವರ್ ಅವಾಗಿಂದ ಇವತ್ತಿನವರೆಗೂ ಆ ಸಂಬಂಧ ಹಂಗೆ ಇದೆ. ಮೇ ಬಿ ಆ ಟೈಮಲ್ಲಿ ಇವನ್ ಹೈಪ್
ಮಧ್ಯದಲ್ಲಿ ಸ್ವಲ್ಪ ಅಕ್ರಮ ಮಾಡ್ಕೊಂಡ ಸಂಬಂಧಗಳು, ಬಟ್ ನಮ್ದ್ರಲ್ಲಿ ಪ್ಯೂರಿಟಿ ಇದೆ.
ಇಲ್ಲ ಇಲ್ಲ.
ಬ್ರೋ, ಆಕ್ಚುಲಿ ಇವರು ಎಷ್ಟು ಒಳ್ಳೆಯವ್ರಂದ್ರೆ, ನನಗಿನ್ನೂ ಐನೂರು ಫಾಲೋವರ್ಸ್ ಇದ್ರು ಅನ್ಸುತ್ತೆ. ಎಫ್ ಎಂ ಅಲ್ಲಿ ಕಾಲ್ ಮಾಡಿ ಒನ್ ಅವರ್ ಇಂಟರ್ವ್ಯೂ ಮಾಡಿದ್ರು. ಇಂಡಿಪೆಂಡೆಂಟ್.
ಅಂಡ್ ಮೋರ್ ಎವರ್ ಇವಂದು ಸೆಲೆಕ್ಟ್ ಆದಾಗ ನಾವು ಖುಷಿ ಆಗಿದ್ವಿ. ಅಂಡ್ ನಮ್ ನಮ್ಮಿಬ್ರದ್ದು ಅಶ್ವಿಂದು ಮತ್ತೆ ನಂದು ಕ್ಯಾನ್ಸಲ್ ಆದಾಗ ಇಬ್ರು ಕೂತ್ಕೊಂಡು ಮಾತಾಡಿದ್ವಿ ಒಂದು ಹೋಟ್ಲಲ್ಲಿ, ಏನಾರು ಒಂದು ಮಾಡ್ಬೇಕು ಮಗ, ಏನಾರು ಒಂದು ಮಾಡ್ಬೇಕು ಅಂತ ಮಾತಾಡಿದ್ವಿ. ಆ ಮಾಡ್ಬೇಕು ಅನ್ನೋ ಒಂದು ಛಲ ಇಲ್ಲಿವರೆಗೂ ಕರ್ಕೊಂಡ್ಬಂದ್ವಿ ನೋಡಿ. ಇವತ್ತು ನನ್ನ ಸಕ್ಸಸ್ ಮೀಟ್ ಇವನ್ ಬಂದಿದ್ದಾನೆ.
ಕಿರಣ್ ಅವರು ಹೊರಡೋದಕ್ಕೆ ಸಿದ್ಧವಾಗಿದ್ದಾರೆ ನೋಡಿ.
ಇದೇ ಬೈಕಲ್ಲಿ ಹೋಗ್ತಾ ಇರೋದು ನೋಡಿ ಇಲ್ಲಿ ಅಭಿಮಾನಿಗಳ ಸಂಘದ
ನಾನು ಹುಟ್ಟಿದಾಗ ನಾ ಹುಟ್ಟಿದಲ್ಲ ನರ್ಸ್
ಹಾ ಹಾ ನಡೀತದ ಬಿಡು ಬ್ರೋ, ನಾಳೆ ಮಟ್ಟ ಹೇಳ್ತೀನಿ, ಗೊತ್ತಾತ್ ನನಗ.
ಕೇಳ್ರಲ್ಲ, ಕೇ ಹಿಡಿ ಹಿಡಿ
ಏ ಬೇಡ, ಕಾಂಟೆಂಟ್ ಎಲ್ಲ
ನಾ ಹುಟ್ಟಿದಾಗ ಕೆಮ್ಸ್ ಒಳಗ್ ನರ್ಸ್ ಗಂಡ ಎಣ್ಣೆ ಹುಟ್ಟೈತನ್ಲಿಲ್ಲ, ಕಂಟೆಂಟ್ ಹುಟ್ಟೈತ್ ನೋಡ್ರಿ ಎಲ್ಲ.
ಅವತ್ತಿಂದ ಅದ ಹೇಳಿದ್ನಲ್ಲ, ಹೆಣ್ಮಕ್ಳ ಮೇಲೆ ರೆಸ್ಪೆಕ್ಟ್ ಕಡಿಮೆ ಆತ ಅನ್ನೋದು. ಏನಿದ್ರು ಹೊಡಿಬೇಕು,
ಕಿರಣ್ ಭಾಯ್, ಕಿರಣ್ ಭಾಯ್ ಕೇಳಿದ್ರಲ್ಲ ಸಜೆಷನ್
ಹೋಗೋದಕ್ಕಿರಿ ಆರಾಮ ಎಣ್ಣೆ ಗಿಣ್ಣಿ ಹೊಡೆದು ಹೋಗ್ರಿ ಮುಂಜಾನೆ ಅಂದೆ.
ಯಾರ ಮಾಡುವಲ್ರ ಅವ್ರು.
ಈ ಲಂಡನ್ ಹೊಂಟ್ರಲ್ಲ, ಎಲ್ಲ ಲಂಡನ್ ಆಗಂತೂ ಹೋಗಿದ್ದಾರೆ.
ಲಂಡನ್ ಹೊಂಟ್ರಲ್ಲ,
ಒಂದು ಇನ್ಸೂರೆನ್ಸ್, ಕಾರ್ನೆಟ್, ಪ್ರತಿ ಕಂಟ್ರಿಗಳಿಗೂ ಕಾರ್ನೆಟ್ ಕಟ್ಬೇಕು.
ಏನ್ ಕಂಟೆಂಟ್ ಬರ್ಲಿಲ್ಲ,
ಗಾಡಿ ಎಷ್ಟಿರುತ್ತೋ ಅದ್ರದ್ದು
ವೇಸ್ಟ್.
ವೇಸ್ಟ್.
ನಾನೊಬ್ಬನ ಎಷ್ಟು ಅನ್ಕೊಡೋದು,
ಡಬಲ್ ಅಮೌಂಟ್ ನ ಇಡಬೇಕು ಡೆಪಾಸಿಟ್. ಒನ್ಸ್ ಬಾರ್ಡರ್ ಕ್ರಾಸ್ ಆದ್ಮೇಲೆ ವಾಪಸ್ ತಗೊಂಡ್ಬೇಕು.
ಇವ್ರ ಇವ್ರದ್ದು ಬೆಸ್ಟ್ ಅಲ್ಲೋ.
ಮಾಮೂಲಿ ಫ್ಲೈಟ್ ವೀಸಾ ಇದ್ರೆ ಟೆನ್ಷನ್ ಇಲ್ಲ. ಬಟ್ ಇದಂಗೆ ಅಂತಂದ್ರೆ ಗಾಡಿನೂ ತಗೊಂಡು ಹೋಗೋದು ರಿಸ್ಕ್.
ಅಲ್ಲ.
ಅಣ್ಣ, ಈ ಫಿಲಮ್ಮು ಮಾಡಕ್ಕೆ ನಿಮಗೆ ಕಾರಣ ಏನು, ಉದ್ದೇಶ?
ಇವತ್ತಿನ ಡ್ರಗ್ ಹಾವಳಿ
ಹಾಂ
ಜಾಸ್ತಿ ಆಗಿರೋದ್ರಿಂದ ಒಂದು ಕನ್ಸರ್ನ್, ಯೂತ್ಸ್ ಯಾರು ಹಾಳಾಗಬಾರ್ದು ಅಂತ.
ಹಾಂ ಹೌದಾ?
ನೋಡಿ ಏನೇನಾಗಿದೆ ಬೆಂಗಳೂರು ಅಂತ ನಿಮ್ಗೊಂದು ಒಂದು ಲೋಕಕ್ಕೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡ್ ಬರ್ತೀನಿ ನಾನು ತುಂಬ.
ಹಾಂ ಅಣ್ಣ, ಹೌದಾ?
ಸೊ ಹಂಗಾಗಿ ಸಿನಿಮಾ ತುಂಬಾ ಚೆನ್ನಾಗಿರೋದ್ರಿಂದ ಇಲ್ಲಿವರೆಗೂ ನೋಡಿದಂಥ ಎಲ್ಲ ಅಭಿಮಾನಿಗಳಿಗೂ ಚಿರಋಣಿ ಆಗಿದೆ.
ಹಾಂ ಹಾಂ ಅಣ್ಣ, ಇದರಿಂದ ಕಾಲೇಜ್ ಹುಡುಗರು ಈ ಫಿಲಮ್ ನೋಡಿದ್ಮೇಲೆ ಏನ್ ಕಲಿಬೋದು ಇದರಿಂದ?
ಕಾಲೇಜ್ ಹುಡುಗರು ಸಿ ಏನಾಗಿದೆ, ಒಂದೊಂದು ಗ್ರೂಪ್ ಮಾಡಿಕೊಂಡು ಅವ್ರವ್ರದೇ ಒಂದೊಂದು ಕೆಲವು ಹುಡುಗರು ಎಲ್ಲರೂ ಅಲ್ಲ, ಅಡಿಕ್ಷನ್ ಶುರು ಮಾಡ್ಕೊತಾರೆ.
ಅಣ್ಣ ಹಾಂ ಹೌದು ಹೌದು.
ಫಾರ್ ಎಕ್ಸಾಂಪಲ್ ಎಣ್ಣೆ ಹೊಡೆಯೋದಿರ್ಬೋದು, ದೊಡ್ಡ ಮಟ್ಟಕ್ಕೆ, ಚಿಕ್ಕ ಮಟ್ಟಕ್ಕೂ ಅಲ್ಲ.
ಹೌದಣ್ಣ. ಅಣ್ಣ ಹೌದಣ್ಣ.
ಗಾಂಜಾ ಸೇದೋದಿರ್ಬೋದು, ಅದರಲ್ಲೂ ಕೆಲವರು, ಎಲ್ಲರೂ ಅಲ್ಲ.
ಹಾಂ ಹೌದೌದು.
ಅದಾದ್ಮೇಲೆ ಈಗ ಹೊಸ ಡ್ರಗ್ ಏನ್ ಬಂದಿದೆ, ಆ ಡ್ರಗ್ನ ಟ್ರೈ ಮಾಡಕ್ ಹೊರಡ್ತಾರೆ ಇನ್ನೇನು ಎಷ್ಟೋ ಜನ.
ಹೌದು.
ಅದನ್ನ ಸ್ಟಾಪ್ ಮಾಡಿಸಿ ಅನ್ನೋ ಒಂದು ಇಂಟೆನ್ಷನ್ ನನಗೆ.
ಹಾಂ
ತುಂಬಾ ವಿಷಯ ಇದೆ ಮಾತಾಡೋದು.
ಹಾಂ
ಡ್ರಗ್ ಹೆಸರು ಟೈಟಲ್ ಅಂತ, ಮತ್ತೆ ಗಾಂಜಾ ಸೇದ್ತಾರ ಹುಡುಗರು ಅದನ್ನ ಬಿಡ್ಲಿ, ಅದಕ್ಕೆ ನಿನ್ ಸಪೋರ್ಟ್ ಬೇಕು, ಕಾಲೇಜ್ ಹುಡುಗರ ಸಪೋರ್ಟ್ ಬೇಕು.
ಹಾಂ ಓಕೆ ಅಣ್ಣ. ಹೌದು. ಹಾಂ
ಕಾಲೇಜ್ ಹುಡುಗರು ಹೋಗಿ ಸಿನಿಮಾ ನೋಡ್ಬೇಕು ಸೋಮವಾರದಿಂದ.
ಹಾಂ.
ಬಾ ಸಿನಿಮಾ ತೋರಿಸ್ತೀನಿ ಬಾ.
ಭೀಮಾ ಜಾಗದಲ್ಲಿ ನಮ್ ಕಿರಾತಕಂಗೆ ಕೆಲಸ ಏನು?
ಕಿರಾತಕ ಮಾಡ್ತಾ ಹಾ,
ಮಿಸ್ಟರ್ ಕಿರಾತಕಂಗೆ ಏನ್ ಮಾಡ್ತಿದ್ಯಾ ಕಿರಾತಕ ಇಲ್ಲಿ ಭೀಮಾ ಅವ್ರ?
ಕನೆಕ್ಷನ್ಸ್ ಬೆಳೆಸ್ಕೊತೀನಿ.
ಓ.
ಮಿಸ್ಟರ್ ಒಂಟಿ ಟ್ರಾವೆಲರ್ ನನಗೆ ಕಾರಣ ಇದಕ್ಕೆಲ್ಲ.
ನಿನ್ ಪಿಕ್ಚರ್ ಬಿಡಕ್ಕಾಗಲ್ಲ.
ಆಯ್ತು ಒಂದ್ ನಿಮಿಷ, ಈಗೆಲ್ಲ ಊಟ ಮಾಡಿ ನನ್ನ ಜೊತೆ ಒಂದು ಶೋ ನೋಡ್ಬೇಕು, ಓಕೆನಾ?
ಈಗ ಮೂವಿಗೆ ಹೊರಟಿದ್ವಿ, ಭೀಮಾ ಮೂವಿ ನೋಡಕ್ಕೆ. ಎಲ್ಲಾರನ್ನೂ ಕರ್ಕೊಂಡು ಹೋಗ್ತೀವಿ. ಇಲ್ಲೇ ವಿಜಯ್. ಹಾ, ಇವರು ಬರ್ತಾರೆ, ನಾವೆಲ್ಲ ಹೋಗ್ತಿದ್ವಿ. ಎಲ್ಲ ನೋಡಿ ಕಿರಾತಕ ಅಲ್ಲಿ ಏನ್ ಮಾಡ್ತಾರೆ ನೋಡೋಣ. Suman part, Suman one, Suman two. Call ಮಾಡ್ತಾರೆ.